Bigg Boss season 11ರ ಫಿನಾಲೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ಈಗಾಗಲೇ ಬಿಗ್ ಬಾಸ್ ಮನೆಯಲ್ಲಿ ಟಿಕೆಟ್ ಟು ಫಿನಾಲೆ ರೇಸ್ ಶುರುವಾಗಿದ್ದು, 9 ಸ್ಪರ್ಧಿಗಳು ನಾನಾ ನೀನಾ ಅಂತ ಆಟದಲ್ಲಿ ಧುಮುಕಿ ಎದ್ದು ಬಿದ್ದು ಆಡ್ತಿದ್ದಾರೆ. ಈ ಮಧ್ಯೆ trivikram ಹಾಗೂ ಮನೆಯ captain Rajat ticket to finale ಆಟದ ರೇಸ್ಗೆ ಅಭ್ಯರ್ಥಿಗಳಾಗಿ, ಅಂದ್ರೆ ಟಿಕೆಟ್ ಟು ಫಿನಾಲೆ ಕ್ಯಾಂಡಿಡೇಟ್ಸ್ ಆಗಿ ಆಯ್ಕೆ ಆಗಿದ್ದಾರೆ. ಅದರಂತೆ dhanraj, gowtami, manju ಕುತಂತ್ರಕ್ಕೆ ಚೈತ್ರ ಟಿಕೆಟ್ ಟು ಫಿನಾಲೆ ರೇಸ್ನಿಂದಲೇ ಹೊರಬಿದ್ದಿದ್ದಾರೆ. ಹೀಗಿರುವಾಗ ಇದಕ್ಕೆ ಚೈತ್ರ ಆಟ ಆಡೋದಕ್ಕೆ ಬಿಡೋದಿಲ್ಲ ಅಂತ ನಿನ್ನೆ ಬೇಸರ ಕೂಡ ಹೊರಹಾಕಿದ್ದಾರೆ. ಇದರ ಮಧ್ಯೆ ಇವತ್ತು ಮತ್ತೆ ಸರಣಿ ಟಾಸ್ಕ್ ಸೋತ dhanraj ಟೀಮ್ಗೆ ಮತ್ತೆ ಅಗ್ನಿ ಪರೀಕ್ಷೆ ಎದುರಾಗಿದೆ. ಮತ್ತೊಬ್ಬ ಸದಸ್ಯನನ್ನ ಆಟದಿಂದ ಹೊರಗಿಡುವಂತೆ ಬಿಗ್ ಬಾಸ್ ಸೂಚಿಸಿದ್ದಾರೆ. ಆದ್ರೆ ಅಚ್ಚರಿ ಏನ್ ಗೊತ್ತಾ, ಗೆಳೆಯ ಗೆಳತಿ ಹೆಸರಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ತಮ್ಮದೇ ಗ್ಯಾಂಗ್ ಕಟ್ಕೊಂಡ gowtami ಮತ್ತು manju dhanrajನನ್ನೇ ಆಟದಿಂದ ಹೊರಹಾಕಿದ್ದಾರೆ. ಇದಕ್ಕೆ gowtami ಕೊಟ್ಟ ಕಾರಣ, ಆರಂಭದಲ್ಲಿ ಅಂದ್ರೆ ಮನೆಗೆ ಬಂದಂತಹ ಆರಂಭದಲ್ಲಿ 3 ವಾರ dhanraj ಹಿಂಜರಿತಾ ಇದ್ರಂತೆ, ಸರಿಯಾಗಿ ಆಡ್ತಾ ಇರ್ಲಿಲ್ವಂತೆ. ಅದಕ್ಕೆ ಈಗ ಇನ್ನೇನು ಫಿನಾಲೆ ಬರೋ ಹಂತದಲ್ಲಿ ಆಟದಿಂದ dhanrajನನ್ನ ಹೊರಗಿಟ್ಟಿದ್ದಾರೆ. ಮಂಜು ಹಾಗೂ gowtami ಈ ಮಾತು ಕೇಳಿ ಮಾರಿ ಹಬ್ಬ ಜಾತ್ರೆಯಲ್ಲಿ ಕುರಿ ಬಲಿ ಕೊಟ್ಟಂತೆ ಅಂತ ಭವ್ಯ ನಕ್ಕಿದ್ರೆ, rajat ಮೊದಲ 3 ವಾರದಲ್ಲಿ ಯಾಕೋ ಚೆನ್ನಾಗ್ ಆಡಿಲ್ಲ ಅಂತ dhanrajಗೆ ವ್ಯಂಗ್ಯವಾಗಿ ಕೇಳಿದ್ದಾರೆ. ಜೊತೆಗೆ ಗೌತಮಿಗಿಂತ ಧನು ವೀಕಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಮಂಜು ಸಮಜಾಯಿಸಿ ಕೊಟ್ಟಿದ್ದು, ಇಲ್ಲಿ ಒಬ್ರನ್ನೇ ಆಡ್ತಾ ಇರೋದು, ಒಬ್ರೇ ಆಡ್ತಾ ಇರೋದು, rajat ಮತ್ತೊಬ್ಬರನ್ನ ಕರ್ಕೊಂಡು ಹೋಗೋಕೆ ಇಲ್ಲಿ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ನಿನ್ನೆಯೇ ಬುದ್ಧಿವಂತಿಕೆ ಉಪಯೋಗಿಸಿ dhanraj ಚೈತ್ರ ಜೊತೆ ಒಂದು ನಿರ್ಧಾರ ಮಾಡ್ಕೊಂಡಿದ್ರೆ ಹೀಗೆ ಇವತ್ತು ಈ ರೀತಿಯಾಗಿ ಗೆಳೆಯ ಗೆಳತಿಯ ಏನು ದಾಳ ಇದೆ ಅದಕ್ಕೆ ಬಲಿಯಾಗ್ತಾ ಇರಲಿಲ್ಲ. ಅದೇನೇ ಹೇಳಿ ಗೆಳೆಯ ಗೆಳತಿ ಸ್ಟ್ರಾಟಜಿಗೆ dhanraj ಬಲಿಕಾ ಬಕ್ರ ಆಗಿದ್ದು ಮಾತ್ರ ಸತ್ಯ.